Family outing ಹೋಗೋಣ ಅಂತ ವೈಲ್ಡ್ ವ್ಯಾಲಿ ಅವರ ಮೌಂಟೇನ್ ಬೇರ್ಗೆ ಬಂದಿದ್ದೀವಿ. ಇದು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ಗೆ ಈ ಪ್ಲೇಸ್ ಬರ್ತಾ ಇರೋದು. ತುಂಬಾನೇ ಚೆನ್ನಾಗಿದೆ. ಇವತ್ತಿನ ಸ್ಪೆಷಲ್ ಏನಂದ್ರೆ ರಿಪಬ್ಲಿಕ್ ಡೇ. ಅದ್ರ ಜೊತೆಗೆ ಗಟ್ಸ್ ಅಂಡ್ ಗ್ಲೋರಿ ಅಂತ ಒಂದು ಅಡ್ವೆಂಚರಸ್ ಪಾರ್ಕ್ ಕೂಡ ಇವತ್ತು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ನಾವಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ವಿ, ಯಾವ ಥರ ಇರುತ್ತೆ ನೋಡೋಣ ಅಂತ. ನನಗೆ ಇಲ್ಲಿ ವಾರ್ ಫೀಲ್ಡ್ ನೋಡಿ ಆ, ತುಂಬಾನೇ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಅಂದರೆ ಲೈವ್ ಆಗಿ ಆಡೋಕ್ಕೆ ಇನ್ನೂ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ನೀವೇನಾದರೂ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಒಳ್ಳೆ ಗ್ಯಾಂಗಲ್ಲಿ ಏನಾದರೂ ಬಂದರೆ ಮಸ್ತಾಗಿರುತ್ತೆ ಕಾಂಪಿಟೇಷನ್ ಆಡೋದಕ್ಕೆ. ಇಲ್ಲಿ ಎರಡು ಟೀಮ್ ಮಾಡ್ಬಿಟ್ಟು ಈ ಥರ ಆಟ ಆಡೋದ್ರಲ್ಲಿ ಇರೋ ಆ ಥ್ರಿಲ್ಲೇ ಬೇರೆ, ಇಲ್ದೇ ಇರೋ ಎನರ್ಜಿ ಎಲ್ಲ ಬಂದ್ಬಿಡುತ್ತೆ. ನಾವು ಇಷ್ಟೊಂದು ಆಟ ಆಡಿದ್ವಿ ಅನ್ನೋದು ನಮಗೆ ಒಂದು ಶಾಕ್ ಆಗ್ಬಿಡುತ್ತೆ. ಸೊ Kiran ಶಾಕ್ ಆಗ್ಬಿಟ್ರು ನಾನು ಆಟ ಆಡಿದ್ ನೋಡಿ. ಸೊ ನಾವಿಲ್ಲಿ ಆಟ ಆಡ್ತಾ ಇದ್ರೆ ಇಯಾನ ಅಂತೂ ಅಜ್ಜಿ ತಾತ ಜೊತೆ ಫುಲ್ ಮಜಾ ಮಾಡ್ತಾ ಇದ್ಲು. ಅದಲ್ದೇನೆ ನಿಮಗೆ ಇಂಡೋರ್ ಗೇಮ್ಸ್ ಕೂಡ ಇರುತ್ತೆ, ಹಾಗೆ ಸ್ಟೇ ಆಪ್ಷನ್ ಕೂಡ ಇರುತ್ತೆ. ಇಲ್ಲಿ Day outing ಕೂಡ ಬರ್ಬೋದು, ಸ್ಟೇ ಕೂಡ ಮಾಡ್ಬೋದು. ಊಟ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಟೇಸ್ಟಿ ಆಗಿ. ಸೊ ಇನ್ನೇ ಯಾಕೆ ತಡ, ನೀವು ನಿಮ್ ಗ್ಯಾಂಗ್ ಜೊತೆ ಬಂದು ಮಸ್ತ್ ಮಜಾ ಮಾಡಿ. ನಾವಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ. All thanks to Guts and Glory.